ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello
hello.
Sir, Mahindra Supro ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹೌದು sir, Mahindra Supro.
ಮಾಡಲ್ ಎಷ್ಟು ಗಾಡಿ?
Twenty two ಮಾಡಲು.
ಓನರ್ ಎಷ್ಟಿದ್ರಣ?
Sir, single owner.
Documents running ಇದೆ ಗಾಡಿದು?
ಹಾಂ sir, documents F C fresh ಮಾಡ್ಕೊಡ್ತೀನಿ ಎರಡು ವರ್ಷದ್ದು.
ಹ್ಞೂ
ಇನ್ಶೂರೆನ್ಸು ಇನ್ನು ಎರಡು ಸಾವಿರದ ಇಪ್ಪತ್ತೈದುವರೆಗೆ ಐತೆ, ಮುಂದಿನ ವರ್ಷ ಐತೆ.
ಹ್ಞೂ ಲೋನ್ ಐತೆ ಸರ್ ಗಾಡಿ ಮೇಲೆ?
ಸರ್, ಇಲ್ಲ, ಫುಲ್ ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ಸರ್, ಹತ್ತೊಂಬತ್ತು ಸಾವಿರದ ಮುನ್ನೂರು ಓಡೈತೆ.
ಅಷ್ಟೇ ನೋಡಿರೋದು?
ಅಷ್ಟೇ.
ಟೈರ್ ಕಂಡೀಷನ್?
ಸರ್, ಚೆನ್ನಾಗಿದೆ.
ಫೀಚರ್ಸ್ ಏನು ಗಾಡಿದು ಅದು?
ಸರ್?
ಫೀಚರ್ಸ್ ಏನು ಬರಲ್ಲ, ಪವರ್ ಸ್ಟೀರಿಂಗ್ ಏನು ಬರಲ್ಲ ಗಾಡಿದು?
ಇಲ್ಲ ಇಲ್ಲ, ಕಟ್ಟೆ ಗಾಡಿ, ಫೋರ್ ಗೇರು, ಫೋರ್ ಸ್ಪೀಡು, ಕಟ್ಟೆ ಗಾಡಿ.
ಹ್ಞೂ ಹ್ಞೂ ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಇಂಜಿನ್ ಇಂಜಿನ್ ಎಲ್ಲ ಸಗದಾಗಿದೆ ಸರ್ ಗಾಡಿ.
ಹ್ಞೂ ಹ್ಞೂ ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಸರ್, ಒಂದು ಟ್ವೆಂಟಿ ಫೈವ್ ಬರುತ್ತೆ.
ಟ್ವೆಂಟಿ ಫೈವ್ ಕೊಡ್ತದ?
ಓ, ಆರಾಮಾಗಿ. ಟ್ವೆಂಟಿ ಜಾಸ್ತಿ ಹೊಡೆದ್ರೆ ಟ್ವೆಂಟಿ ಬರುತ್ತೆ.
ಹ್ಞೂ ಹ್ಞೂ
ಮೀಡಿಯಮ್ ಆಗಿ ಹೊಡ್ಕೊಂಡ್ರೆ ಸಿಟಿಯಲ್ಲಿ
ಹ್ಞೂ ಹ್ಞೂ
ಟ್ವೆಂಟಿ, ಲಾಂಗ್ ಹೋದ್ರೆ ಟ್ವೆಂಟಿ ಫೈವ್ ಬರುತ್ತೆ.
ತಾರ್ಪಡಿ ಎಲ್ಲ ಹೊಸ್ದಾಗ್ಸಿದ್ರ ಅನ್ಸುತ್ತೆ?
ಹ್ಞೂ ಸರ್, ಟಾರ್ಪಲ್ ಎಲ್ಲ ಹೊಸದೇ.
ಹೊಸದಾಗ್ಸಿದ್ರ?
ಹ್ಞೂ.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿರೋಣ?
ಸರ್, ಮ್ಯೂಸಿಕ್ ಪ್ಲೇಯರ್ ಏನಿಲ್ಲ.
ಏನಿಲ್ಲ.
ಹ್ಞೂ.
ಲೊಕೇಶನ್ ಎಲ್ಲೈತೆ ಗಾಡಿ?
ಸರ್, ತುಮಕೂರಲ್ಲಿ ಐತೆ.
ತುಮಕೂರು.
ಹೌದು.
ಲೋನ್ ಐತಾನೆ ಗಾಡಿ ಮೇಲೆ?
ಸರ್, ಲೋನ್ ಗೀನ್ ಏನಿಲ್ಲ, ಲೋನ್ ಬೇಕಾದ್ರೆ ಹಾಕ್ಸ್ಕೊಡೋಣ.
ಲೋನ್ ಆಪ್ಷನ್ ಐತೆ?
ಹ್ಞೂ, ಲೋನ್ ಆಪ್ಷನ್ ಐತೆ.
ಹ್ಞೂ, ತುಮಕೂರು ಲೊಕೇಶನ್?
ಹ್ಞೂ ಸರ್, ತುಮಕೂರು.
ಎಷ್ಟು ಹೇಳ್ತೀರ ರೇಟ್ ಗಾಡಿಗೆ?
ಸರ್?
ರೇಟ್ ಎಷ್ಟು ಹೇಳ್ತಿದ್ರೆ ಗಾಡಿ?
ಸರ್, ನಾಲ್ಕೂವರೆ ಹೇಳ್ತಾ ಇದ್ದೀನಿ.
ಹ್ಞೂ
ನಿಮ್ಮ ಕಡೆಯಿಂದ ಬಂದರೆ ನೆಗೋಷಿಯಬಲ್ ಕೊಡ್ತೀನಿ. ಗಾಡಿ ಭಾಳ ಚೆನ್ನಾಗಿದೆ ಸರ್ ಅದು.
ನೀಟಾಗೈತೆ, ನೋಡಿದೆ.
ಹ್ಞೂ, ನೀಟಾಗೈತೆ ಸರ್.
ಹ್ಞೂ ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್, ಕೊಡ್ತೀನಿ, ಒಂದು ನಾಲ್ಕು ಮೂವತ್ತವರೆಗೆ ಕೊಡ್ತೀನಿ.
ನಾಲ್ಕು ಮೂವತ್ತು ಫೈನಲ್ ಆಗುತ್ತೆ.
ಹ್ಞೂ ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯಿತು ಸರ್, ಕೊಡೋಣ.
Thank you ಅಣ್ಣ.
ಆಯ್ತು.